ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಸೃಜನ್ ಲೋಕೇಶ್ ಅಂದ್ರೆ ಯಾರಿಗ್ ಗೊತ್ತಿಲ್ಲ ಹೇಳಿ? ಮಾತಲ್ಲೇ ಮೋಡಿ ಮಾಡೋ ಕಲಾವಿದ. ಮಾತಿಗಿಳಿದ್ರೆ ಇವರ ಮುಂದೆ ನಿಲ್ಲೋರೇ ಇಲ್ಲ ಬಿಡಿ. ಕಾಮಿಡಿಗೂ ಸೈ, ಡೈಲಾಗ್ ಹೊಡೆಯೋದಿಕ್ಕೂ ಸೈ. ಸೃಜನ್ ಅಂದ್ರೆ ಒಂಥರ ನಗುವಿನ ಟಾನಿಕ್ ಇದ್ದಂತೆ. ಕಲೆ ಅನ್ನೋದು ಇವರ ಪಾಲಿಗೆ ರಕ್ತಗತವಾಗಿಯೇ ಬಂದಿದೆ. ಸೃಜನ್ ಅಜ್ಜ ದೊಡ್ಡ ಕಲಾವಿದರು, ತಂದೆ ಮಹೋನ್ನತ ಕಲಾವಿದರು. ಇನ್ನು ಇವರ ತಾಯಿ ಗಿರಿಜಾ ಲೋಕೇಶ್ ಕೂಡ ಅದ್ಭುತ ನಟಿ. ಹೀಗೆ ಇಡೀ ಮನೆಯೇ ಕಲಾವಿದರ ಪ್ರಪಂಚವಾಗಿದೆ. ಹೀಗಾಗಿಯೋ ಏನೋ ಕಲೆ ನಟನೆ ಅನ್ನೋದು ಇವರ ಕುಟುಂಬಕ್ಕೆ ರಕ್ತಗತವಾಗಿ ಅಂಟ್ಕೊಂಡಿದೆ. ಸೃಜನ್ ಈಗೀಗ ಎಲ್ಲೂ ಕಾಣಿಸ್ತಿಲ್ಲ, ಕಿರುತೆರೆಯಲ್ಲೂ ಇಲ್ಲ, ಸಿನಿಮಾ ರಂಗದಲ್ಲೂ ಇಲ್ಲ. ಕೆಲ ದಿನಗಳ ಹಿಂದೆ ಕಲರ್ಸ್ ಕನ್ನಡದಲ್ಲಿ ಮಜಾ ಟಾಕೀಸ್ ಅನ್ನೋ ಕಾಮಿಡಿ ಶೋವನ್ನ ಬಹಳ ವರ್ಷಗಳ ಕಾಲ ಶುರು ಮಾಡಿದ್ರು. ಹಿಂದೆ ಇದ್ದ ಕಲಾವಿದರೆಲ್ಲ ಬದಲಾಗಿದ್ರಿಂದ ಒಂದಿಷ್ಟು ಹಳಬರ ಜೊತೆ ಒಂದಿಷ್ಟು ಹೊಸ ಕಲಾವಿದರನ್ನ ಹಾಕೊಂಡು ವೀಕೆಂಡ್ ಮಸ್ತಿ ಮಾಡಿದ್ರು. ಆದ್ರೆ ಅದ್ಯಾಕೋ ಅಷ್ಟು ವರ್ಕೌಟ್ ಆಗ್ಲಿಲ್ಲ. ಸೃಜಾನ ಮಜಾ ಟಾಕೀಸ್ಗೆ ಮೊದಲಿನಷ್ಟು ರೆಸ್ಪಾನ್ಸ್ ಸಿಗಲಿಲ್ಲ. ಹೀಗಾಗಿಯೇ 3-4 ತಿಂಗಳಿಗೆ ಶೋ ನಿಂತು ಹೋಯ್ತು. ಇದಾದ ಮೇಲೆ ಯಾವುದೇ ಕಿರುತೆರೆಯಲ್ಲೂ ಸೃಜನ್ ಕಾಣಿಸ್ತಾ ಇಲ್ಲ. ಹಿಂದೆಲ್ಲ ಗಿಚ್ಚಿ ಗಿಲಿಗಿಲಿ, ನಮ್ಮಮ್ಮ ಸೂಪರ್ ಸ್ಟಾರ್ ಹೀಗೆ ಹಲವು ಕಾರ್ಯಕ್ರಮಗಳಲ್ಲಿ ಸೃಜನ್ ಜಡ್ಜ್ ಆಗಿ ಕಾಣಿಸ್ಕೊಳ್ತಾ ಇದ್ರು. ಈಗ ಎಲ್ಲೂ ಕಾಣಿಸ್ತಾ ಇಲ್ಲ. ಜೊತೆಗೆ ಇವರ ಪ್ರೊಡಕ್ಷನ್ ಹೌಸ್ ನಿಂದಲೂ ಹೊಸ ಕಾರ್ಯಕ್ರಮಗಳು ಮೂಡಿ ಬರ್ತಾ ಇಲ್ಲ. ಇದೇ ಹೊತ್ತಲ್ಲೇ ಈಗ ಸೃಜನ್ ಪಾಲಿಗೆ ದೊಡ್ಡ ಶಾಕ್ ಎದುರಾಗಿದೆ. ನಂಬಿದವರೇ ಸೃಜನ್ಗೆ ಮೋಸ ಮಾಡಿದ್ದಾರೆ ಅನ್ನೋ ಆರೋಪ ಕೇಳಿ ಬರ್ತಾ ಇದೆ. ಹೀಗಾಗಿಯೇ ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದು ಕಂಪ್ಲೇಂಟ್ ಸಹ ಕೊಟ್ಟಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಸಿನಿಮಾ ಮತ್ತು ಸೀರಿಯಲ್ ನಿರ್ಮಾಣಕ್ಕೆ ಸಂಬಂಧಿಸಿದ ವಂಚನೆ ಪ್ರಕರಣಗಳು ದಿನೇ ದಿನೇ ಹೆಚ್ಚಾಗ್ತಾನೆ ಇದೆ. ಇತ್ತೀಚೆಗೆ ನಿರ್ಮಾಪಕ ಸತ್ಯ ಮತ್ತು ಅವರ ಪತ್ನಿ ನಿರ್ಮಲಾ ವಿರುದ್ಧ ದಾಖಲಾಗಿರುವ ದೂರೇ ಇದಕ್ಕೆ ಉದಾಹರಣೆ. ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಾ ಇರುವ ಲಕ್ಷ್ಮೀ ನಿವಾಸ ಸೀರಿಯಲ್ ನಿರ್ಮಾಣಕ್ಕಾಗಿ ಸೃಜನ್ ಲೋಕೇಶ್ ಅವರ ಲೋಕೇಶ್ ಪ್ರೊಡಕ್ಷನ್ ಸಂಸ್ಥೆಯಿಂದ ನಿರ್ಮಾಪಕ ಸತ್ಯ ಮತ್ತು ಅವರ ಪತ್ನಿ ನಿರ್ಮಲಾ 1 ಕೋಟಿ ರೂಪಾಯಿ ಹಣವನ್ನ ಸಾಲವಾಗಿ ಪಡೆದಿದ್ರು. 2023ರ ನವೆಂಬರ್ನಲ್ಲಿ ಒಪ್ಪಂದ ಮಾಡಿಕೊಂಡಿದ್ದಂತೆ 2024ರ ಏಪ್ರಿಲ್ 1ರಿಂದ ಪ್ರತಿ ತಿಂಗಳು 5 ಲಕ್ಷ ರೂಪಾಯಿಯಂತೆ ಕಂತುಗಳಲ್ಲಿ ಹಣವನ್ನ ವಾಪಸ್ ಕೊಡೋದಾಗಿ ಅಗ್ರಿಮೆಂಟ್ ಮಾಡಿಕೊಂಡಿದ್ರು.
ಆದ್ರೆ ಇದುವರೆಗೂ ಯಾವುದೇ ಹಣ ಪಾವತಿಸದ ಹಿನ್ನೆಲೆ ಎಂಒಯುನಲ್ಲಿರುವ ಷರತ್ತು ಉಲ್ಲಂಘನೆ ಮಾಡಿರೋದಾಗಿ ದೂರು ದಾಖಲಾಗಿದೆ. ಸೃಜನ್ ಲೋಕೇಶ್ ಅವರ ಲೋಕೇಶ್ ಸಂಸ್ಥೆಯ ಜಿಪಿಎ ಹೋಲ್ಡರ್ ಅಗ್ನಿಸಾಗರ್ ಅನ್ನೋರು ಬೆಂಗಳೂರಿನ ಸಿಕೆ ಅಚ್ಚುಕಟ್ಟು ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ. ದೂರಿನ ಮೇರೆಗೆ ನಿರ್ಮಾಪಕ ಸತ್ಯ ಮತ್ತು ಅವರ ಪತ್ನಿ ನಿರ್ಮಲಾ ವಿರುದ್ಧ ಎಫ್ಐಆರ್ ದಾಖಲಾಗಿದ್ದು, ಸಾಯಿ ನಿರ್ಮಲಾ ಪ್ರೊಡಕ್ಷನ್ನ ಕಂಪನಿಯ ಹೆಸರಲ್ಲಿ ನಡೆದ ಹಣಕಾಸಿನ ವಹಿವಾಟುಗಳು ತನಿಖೆಗೆ ಒಳಪಡಿಸಲಾಗಿದೆ ಅಂತ ವಿಜಯ ಕರ್ನಾಟಕ ವೆಬ್ಸೈಟ್ನಲ್ಲಿ ಸುದ್ದಿ ಮಾಡಿದ್ದಾರೆ. ಆತ್ಮಿಕರೇ, ಜೀ ಕನ್ನಡದಲ್ಲಿ ಪ್ರಸಾರ ಆಗ್ತಾ ಇರೋ ಲಕ್ಷ್ಮೀ ನಿವಾಸ ಸೀರಿಯಲ್ ಸಿಕ್ಕಾಪಟ್ಟೆ ಜನಪ್ರಿಯವಾಗಿದೆ. ಟಿಆರ್ಪಿಯಲ್ಲೂ ಯಾವತ್ತೂ ಕೂಡ ಹಿಂದೆ ಬಿದ್ದಿಲ್ಲ. ಪ್ರೈಮ್ ಟೈಮ್ ನಲ್ಲಿ ಪ್ರಸಾರ ಆಗ್ತಿರೋದ್ರಿಂದ ಒಳ್ಳೆ ರೇಟಿಂಗ್ ಸಹ ಬರ್ತಾ ಇದ್ದು ಲಾಭದಾಯಕವಾಗಿ ಸೀರಿಯಲ್ ಓಡ್ತಾ ಇದೆ. ಕೌಟುಂಬಿಕ ಸಂಬಂಧಗಳು, ಪ್ರೀತಿ ಮತ್ತು ಹಲವು ಟ್ವಿಸ್ಟ್ ಅಂಡ್ ಟರ್ನ್ಗಳ ಸುತ್ತ ಕತೆ ಸುತ್ತಾ ಇದೆ. ಲಕ್ಷ್ಮೀ ನಿವಾಸ ಸೀರಿಯಲ್ ಯಶಸ್ವಿಗೆ ಕಲಾವಿದರ ಅದ್ಭುತ ನಟನೆಯೂ ಮುಖ್ಯ ಕಾರಣವಾಗಿದೆ. ಸೀರಿಯಲ್ನಲ್ಲಿ ದಿಶಾ ಮದನ್, ಚಂದನಾ ಅನಂತಕೃಷ್ಣ, ನಟಿ ಶ್ವೇತಾ ಸೇರಿದಂತೆ ಅನೇಕರು ನಟಿಸ್ತಾ ಇದ್ದಾರೆ. ಆದ್ರೂ ಕೂಡ ಈ ಸಮಸ್ಯೆ ಅದ್ಯಾಕ್ ಸೃಷ್ಟಿಯಾಯ್ತೋ ಗೊತ್ತಿಲ್ಲ. ಸದ್ಯಕ್ಕಂತೂ ಎಫ್ಐಆರ್ ದಾಖಲಾಗಿದ್ದು ಯಾವುದೇ ಸಂದರ್ಭದಲ್ಲೂ ಆರೋಪಿಗಳನ್ನ ಬಂಧಿಸೋ ಸಾಧ್ಯತೆ ಇದೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.